Operation ಸಿಂಧೂರದ ಹೊಡೆತಕ್ಕೆ ತತ್ತರಿಸಿ ಹೋಗಿದೆಯಾ ಭಯೋತ್ಪಾದಕ ಸಂಘಟನೆಗಳು? ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಉಗ್ರ ಸಂಘಟನೆಗಳು ಕಾಲ್ಕಿತ್ತಿದ್ದು ಯಾಕೆ? ಆಪರೇಷನ್ ಸಿಂಧೂರಕ್ಕೆ ಜೈಶ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಹೆಸರೇ ಬದಲಾಯಿತಾ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿ ನಿಮ್ಮ Ritam Kannadaದಲ್ಲಿ. ಇದು ರಿತಮ್ ಎಕ್ಸ್ಪ್ಲೈನರ್. ಸ್ನೇಹಿತರೆ, ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತ ಸೇನೆಯು ಪಾಕಿಸ್ತಾನದ ಭಯೋತ್ಪಾದಕ ಶಿಬಿರಗಳು ಮತ್ತು ಸೇನಾ ನೆಲೆಗಳ ಮೇಲೆ ನಡೆಸಿದಂತಹ ಆಪರೇಷನ್ ಸಿಂಧೂರದ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಆಪರೇಷನ್ ಸಿಂಧೂರದ ಮೂಲಕ ಭಾರತದ ತಾಕತ್ತನ್ನ ಜಗತ್ತಿಗೆ ತೋರಿಸಿದ್ದನ್ನು ನಾವು ನೋಡಿದ್ದೇವೆ. ಇದಾದ 5 ತಿಂಗಳ ನಂತರ ಭಯೋತ್ಪಾದಕ ಸಂಘಟನೆಗಳ ಮೇಲೆ ಈ ಕಾರ್ಯಾಚರಣೆಯ ಪರಿಣಾಮ ಗೋಚರವಾಗುತ್ತಾ ಇದೆ. ಯಾವ ಭಯೋತ್ಪಾದಕ ಸಂಘಟನೆಗಳು ಒಂದು ಕಾಲದಲ್ಲಿ ಭಾರತದೊಳಗೆ ನುಗ್ಗಿ ಎಗ್ಗಿಲ್ಲದೆ ಬಾಂಬ್ ಸ್ಫೋಟಗಳನ್ನು ನಡೆಸ್ತಾ ಇತ್ತೋ ಆ ಸಂಘಟನೆಗಳು ಇವತ್ತು ತಮ್ಮ ಹೆಸರನ್ನೇ ಬದಲಾಯಿಸಬೇಕಾದ ಹೀನಾಯ ಪರಿಸ್ಥಿತಿಗೆ ಬಂದು ತಲುಪಿದೆ. ಭಯೋತ್ಪಾದಕ ಶಿಬಿರಗಳನ್ನ, ಉಗ್ರ ನೆಲೆಗಳನ್ನ ಬೇರೆಡೆಗೆ ಸ್ಥಳಾಂತರಿಸಬೇಕಾದ ಸನ್ನಿವೇಶ ಎದುರಾಗಿದೆ. ಆಪರೇಷನ್ ಸಿಂಧೂರದ ಹೊಡೆತಕ್ಕೆ ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಗಳು ತತ್ತರಿಸಿ ಹೋಗಿದೆಯಾ? ಹೌದು, ಆಪರೇಷನ್ ಸಿಂಧೂರದ ಹೊಡೆತಕ್ಕೆ ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಗಳು ಅಕ್ಷರಶಃ ತತ್ತರಿಸಿ ಹೋಗಿದೆ. ಪಾಕಿಸ್ತಾನದಲ್ಲಿ ತಮ್ಮ ನೆಲೆಗಳನ್ನು ಸ್ಥಾಪಿಸಿ ಭಯೋತ್ಪಾದಕರಿಗೆ ತರಬೇತಿಗಳನ್ನು ನೀಡ್ತಾ ಇದ್ದ ಜಾಗತಿಕ ಭಯೋತ್ಪಾದಕ ಸಂಘಟನೆಗಳಾದ ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾದ ಶಿಬಿರಗಳ ಮೇಲೆ ನಡೆಸಿದ ವಾಯುದಾಳಿಯಿಂದ ಎರಡು ಭಯೋತ್ಪಾದಕ ಸಂಘಟನೆಗಳು ಸಾವು ನೋವಿನ ಜೊತೆಗೆ ಯಾವ ರೀತಿಯ ನಷ್ಟ ಅನುಭವಿಸಿದೆ ಅಂತ ಗೊತ್ತಾದರೆ ನೀವೇ ಖುಷಿ ಪಡ್ತೀರಿ. ಆಪರೇಷನ್ ಸಿಂಧೂರಕ್ಕೆ ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದಂತಹ ಬಹುವಾಲ್ಪುರದ ಭಯೋತ್ಪಾದಕ ಶಿಬಿರ ಸಂಪೂರ್ಣ ಭಸ್ಮವಾಗಿ ಹೋಗಿತ್ತು. ಭಾರತ ನಡೆಸಿದ ಕ್ಷಿಪಣಿ ದಾಳಿಯಲ್ಲಿ ಈ ಸಂಘಟನೆಯ ಮುಖ್ಯಸ್ಥ ಜಾಗತಿಕ ಭಯೋತ್ಪಾದಕ ಮಸೂದ್ ಅಜರ್ನ ಕುಟುಂಬ ತುಂಡು ತುಂಡಾಗಿ ಹೋಗಿದೆ ಅಂತ ಇತ್ತೀಚೆಗೆ ಜೆಇಎಂನ ಕಮಾಂಡರ್ ಇಲಿಯಾಸ್ ಕಾಶ್ಮೀರಿ ರೋಷಾವೇಶದಿಂದ ಹೇಳಿದ್ದ ಸುದ್ದಿ ಎಲ್ಲೆಡೆ ವೈರಲ್ ಆಗಿತ್ತು. ಈ ದಾಳಿಗೆ ಮಸೂದ್ ಕುಟುಂಬದ 10 ಸದಸ್ಯರು ಮತ್ತು 4 ಆಪ್ತರು ಬಲಿಯಾಗಿದ್ದಾರೆ ಅಂತ ಆತ ಹೇಳಿದ್ದ. ಬಹುವಾಲ್ಪುರದ ಉಗ್ರ ನೆಲೆಗಳನ್ನು ಪುನರ್ನಿರ್ಮಾಣ ಮಾಡದ ರೀತಿಯಲ್ಲಿ ಹೊಡೆದುರುಳಿಸಿದ್ದು ಆಪರೇಷನ್ ಸಿಂಧೂರದ ಬಹುದೊಡ್ಡ ಸಾಧನೆ. ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಉಗ್ರ ಸಂಘಟನೆಗಳು ಸ್ಥಳಾಂತರ ಆಗ್ತಾ ಇದೆಯಾ? ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶ ಏನಿದೆ ಅದು ಪಾಕಿಸ್ತಾನದ ಉಗ್ರ ಸಂಘಟನೆಗಳಿಗೆ ಸ್ವರ್ಗದ ಹಾಗಿತ್ತು. ಪಾಕ್ ಪ್ರಾಯೋಜಿತ ಎಲ್ಲ ಉಗ್ರ ಸಂಘಟನೆಗಳು ಪಿಒಕೆಯಲ್ಲಿ ತಮ್ಮ ನೆಲೆಗಳನ್ನು ಸ್ಥಾಪಿಸಿ ಉಗ್ರ ತರಬೇತಿ ಶಿಬಿರವನ್ನು ನಡೆಸ್ತಾ ಇತ್ತು. ಅಲ್ಲಿಂದ ಉಗ್ರರು ಕಾಶ್ಮೀರದ ಒಳಗೆ ನುಗ್ಗಿ ಬರಲು ಅನುಕೂಲವಾಗುತ್ತಾ ಇತ್ತು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದ 9 ಭಯೋತ್ಪಾದಕ ಶಿಬಿರಗಳ ಮೇಲೆ ಭಾರತೀಯ ಸೈನ್ಯವು ವಾಯುದಾಳಿಯನ್ನು ನಡೆಸಿತ್ತು. ಈ ದಾಳಿಗೆ ತತ್ತರಿಸಿ ಹೋಗಿರುವ ಭಯೋತ್ಪಾದಕ ಸಂಘಟನೆಗಳು ತಮ್ಮ ನೆಲೆಗಳನ್ನು ಈಗ ಅಫ್ಘಾನಿಸ್ತಾನದ ಗಡಿಯಲ್ಲಿರುವ ಪಾಕಿಸ್ತಾನದ ಖೈಬರ್ ಪ್ರಾಂತಕ್ಕೆ ಸ್ಥಳಾಂತರ ಮಾಡ್ತಾ ಇದೆ ಅಂತ ಸುದ್ದಿಗಳು ಎಲ್ಲೆಡೆ ಹರಿದಾಡ್ತಾ ಇದೆ. ಇದು ಕೂಡ ಆಪರೇಷನ್ ಸಿಂಧೂರದ ಬಹುದೊಡ್ಡ ಎಫೆಕ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಜೈಷ್ ಎ ಮೊಹಮ್ಮದ್ ಸಂಘಟನೆ ತನ್ನ ಹೆಸರನ್ನೇ ಬದಲಾಯಿಸಿಕೊಳ್ಳಲು ಹೊರಟಿದೆಯಾ? ಹೌದು, ಆಪರೇಷನ್ ಸಿಂಧೂರ್ ಕೊಟ್ಟ ಏಟಿನಿಂದಾಗಿ ಅಂತಾರಾಷ್ಟ್ರೀಯ ನಿರ್ಬಂಧಗಳನ್ನು ತೀವ್ರ ತರದಲ್ಲಿ ಎದುರಿಸ್ತಾ ಇರುವಂತಹ ಜೈಷ್ ಎ ಮೊಹಮ್ಮದ್ ಸಂಘಟನೆ ಇದೀಗ ತನ್ನ ಹೆಸರನ್ನು ಬದಲಾಯಿಸಲು ಹೊರಟಿದೆ. ಇನ್ನು ಮುಂದೆ ಅಲ್ ಮುರಬಿತುನ್ ಹೆಸರಿನಲ್ಲಿ ಕಾರ್ಯಾಚರಣೆ ನಡೆಸಲು ಆರಂಭಿಸಿದೆ ಅಂತ ಹೇಳಿ ಸುದ್ದಿ ಮೂಲಗಳು ತಿಳಿಸ್ತಾ ಇದೆ. ಜೈಷ್ ಎ ಮೊಹಮ್ಮದ್ ಸಂಸ್ಥಾಪಕರಲ್ಲಿ ಒಬ್ಬನಾಗಿರುವ ಮಸೂದ್ ಅಜರ್ ಸೋದರ ಯೂಸುಫ್ ಅಜರ್ ಆಪರೇಷನ್ ಸಿಂಧೂರದಲ್ಲಿ ಕೊಲ್ಲಲ್ಪಟ್ಟಿದ್ದ. ಈತನ ಶ್ರದ್ಧಾಂಜಲಿ ಕಾರ್ಯಕ್ರಮ ನಾಡಿದ್ದು 25ರಂದು ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮವು ಹೊಸ ಹೆಸರಿನಲ್ಲಿ ನಡೆಯಲಿದೆ ಅಂತ ಹೇಳಿ ಮೂಲಗಳು ತಿಳಿಸಿದೆ. 2001ರಲ್ಲಿ ಭಾರತದ ಸಂಸತ್ತಿನ ಮೇಲೆ ದಾಳಿ, 26/11 ಮುಂಬೈ ದಾಳಿ, ಉರಿ ದಾಳಿ, ಪುಲ್ವಾಮಾ ದಾಳಿಯಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆ ನೇರವಾಗಿಯೇ ಪಾಲ್ಗೊಂಡಿತ್ತು. ಒಂದು ಕಡೆ ಆಪರೇಷನ್ ಸಿಂಧೂರ, ಇನ್ನೊಂದು ಕಡೆ ಭಾರತದ ರಾಜತಾಂತ್ರಿಕ ಒತ್ತಡದ ಕಾರಣದಿಂದಾಗಿ ಇದೀಗ ಸಂಘಟನೆಯ ಮೇಲೆ ಹಲವು ನಿರ್ಬಂಧಗಳನ್ನು ಹೇರಿದ್ದು ವಿದೇಶಗಳಿಂದ ದೇಣಿಗೆ ಪಡೆಯಲು ಸಾಧ್ಯವಾಗುತ್ತಾ ಇಲ್ಲ. ಈ ಕಾರಣಕ್ಕಾಗಿ ತನ್ನ ಹೆಸರನ್ನೇ ಬದಲಾಯಿಸಿಕೊಂಡಿದೆ ಅಂತ ಹೇಳಿ ತಿಳಿದು ಬಂದಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಮೇಲೆ ಪಾಕಿಸ್ತಾನದ ಬಹವಾಲ್ಪುರದಲ್ಲಿರುವ ಈ ಸಂಘಟನೆಯ ಉಗ್ರ ನೆಲೆಗಳು ಸಂಪೂರ್ಣ ಧ್ವಂಸಗೊಂಡಿತ್ತು. ಇದೀಗ ಅದರ ಮರುನಿರ್ಮಾಣಕ್ಕೂ ಹಣವಿಲ್ಲದ ಹೀನಾಯ ಪರಿಸ್ಥಿತಿ ಉಗ್ರ ಸಂಘಟನೆಗಳಿಗೆ ಬಂದೊದಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಒತ್ತಡದ ಕಾರಣದಿಂದಾಗಿ ಹಲವು ನಿರ್ಬಂಧಗಳು ಈ ಸಂಘಟನೆಯ ಮೇಲೆ ಬಿದ್ದಿದೆ. ಈ ಕಾರಣಕ್ಕಾಗಿ ಸಂಘಟನೆಯ ಹೆಸರನ್ನೇ ಬದಲಾಯಿಸಿಕೊಳ್ಳಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಒಟ್ಟಿನಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಪಾಕಿಸ್ತಾನದ ಭಯೋತ್ಪಾದಕ ಸಂಘಟನೆಗಳಿಗೆ ಸರಿಯಾದ ಹೊಡೆತವನ್ನೇ ನೀಡಿದೆ. ಯಾವ ಭಯೋತ್ಪಾದಕ ಸಂಘಟನೆ ಭಾರತದೊಳಗೆ ನುಗ್ಗಿ ಎಲ್ಲೆಡೆ ಬಾಂಬ್ ಸ್ಫೋಟ ಮಾಡ್ತಾ ಇತ್ತೋ ಅದೇ ಸಂಘಟನೆ ಇವತ್ತು ತನ್ನ ಹೆಸರನ್ನೇ ಬದಲಾಯಿಸಿಕೊಳ್ಳಲು ಹೊರಟಿದೆ ಅಂದ್ರೆ ಇದು ಭಾರತದ ಈಗಿನ ಕೇಂದ್ರ ಸರ್ಕಾರದ ತಾಕತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.